Hello dear friends, ನಾವೆಲ್ಲರೂ ಪಾಸಿಟಿವ್ ಆಗಿರೋ ಥರ ಜಸ್ಟ್ ಪ್ರಿಟೆಂಡ್ ಮಾಡಿದರೂ ಸಾಕು, ಸ್ವಲ್ಪ ನಾಟಕ ಮಾಡಿದರೂ ಸಾಕು, ಅಮೇಝಿಂಗ್ ರಿಸಲ್ಟ್ಸ್ನ ನಮ್ಮ ಲೈಫ್ನಲ್ಲಿ ಪಡಿಬಹುದು. ಸೊ ಇವತ್ತಿನ story real life story, Harvard University ಅವರು ಎಕ್ಸ್ಪೆರಿಮೆಂಟ್ ಮಾಡಿರುವಂಥ ಸ್ಟೋರಿ which is inspiring. ಅದನ್ನು ನಿಮಗೆ ಹೇಳಿದರೆ ನಿಮಗೂ ಅರ್ಥ ಆಗುತ್ತೆ ಪಾಸಿಟಿವ್ ಆಗಿರೋದು ಎಷ್ಟು ಈಸಿ, ನಮ್ಮ ಮೈಂಡ್ನ ರೀಪ್ರೋಗ್ರಾಮ್ ಮಾಡೋದು ಕೂಡ ಎಷ್ಟು ಈಸಿ ಅನ್ನೋದು ಇವತ್ತಿನ ಸ್ಟೋರಿಯಿಂದ ನಿಮಗೆ ಅರ್ಥ ಆಗುತ್ತೆ. ಜೊತೆಗೆ ನೀವು ಯಾವಾಗಲೂ ಕ್ವೆಶನ್ ಕೇಳ್ತಾ ಇರ್ತಿದ್ರಿ ಅಲ್ವಾ, ವಿಜುವಲೈಸೇಷನ್ ಮಾಡಬೇಕಾದ್ರೆ ಫಾರ್ ಎಕ್ಸಾಂಪಲ್ ಹೊಸ ಕಾರ್ ವಿಜುವಲೈಸ್ ಮಾಡಿದರೆ ಹಳೆ ಕಾರೇ ನೆನಪಾಗುತ್ತೆ, ಹೊಸ ಮನೆಯಲ್ಲೇ ಇರೋ ಥರ ವಿಜುವಲೈಸ್ ಮಾಡಿದರೆ ಹಳೆ ಮನೆಯಲ್ಲೇ ಇರೋ ಥರ ಫೀಲ್ ಆಗುತ್ತೆ. ಸೊ ಅದಕ್ಕೆ ವಿಜುವಲೈಸೇಷನ್ನೇ ಬೇಡ, ಅದ್ರ ಸುದ್ದಿನೇ ಬೇಡ ಅಂತ ಬಿಟ್ಬಿಟ್ವಿ ಅಂತ. ಸೊ ಯಾಕೆ ನಿಮಗೆ ಹೊಸ ಮನೆ ವಿಜುವಲೈಸ್ ಮಾಡಿದರೂ ಕೂಡ ಹಳೆ ಮನೆಯಲ್ಲೇ ಇರುವಂತೆ ಫೀಲ್ ಆಗುತ್ತೆ, ಅಥವಾ ಹೊಸ ಕಾರ್ ವಿಜುವಲೈಸ್ ಮಾಡಿದರೆ ಹಳೆ ಕಾರೇ ಇದ್ದಂಗೆ ಫೀಲ್ ಆಗುತ್ತೆ, ಅಥವಾ ಕ್ಲಿಯರ್ ಇಮೇಜ್ ಯಾಕೆ ಬರಲ್ಲ, ಒಂದು ರೀತಿ ಡಿಸ್ಟರ್ಬ್ಡ್ ಇಮೇಜ್, ಅಥವಾ ನೀವೇನು ವಿಜುವಲೈಸ್ ಮಾಡ್ತಾ ಇರ್ತೀರಾ ಅದಕ್ಕೆ ಸಂಬಂಧನೇ ಇಲ್ಲದೆ ಇರುವಂಥ ವಿಜುವಲ್ಸ್ ಬರ್ತಾ ಹೋಗುತ್ತೆ ಯಾಕೆ, ಇದ್ರ ಹಿಂದಿರುವಂತಹ ಸೈನ್ ಏನು, ಎಲ್ಲನೂ ತಿಳ್ಕೊಳ್ಳೋಣ. ಇದ್ರ ಹಿಂದೆ ಬೇರೆ ಏನೂ ಸೈನ್ ಇಲ್ಲ, ಬದಲಾಗಿ ಒಂದು ಸೈನ್ಸ್ ಇದೆ, ಬ್ಯೂಟಿಫುಲ್ ಸೈನ್ಸ್ ಇದೆ. ಅದನ್ನು ನೀವು ಅರ್ಥ ಮಾಡ್ಕೊಂಡಿದ್ದೇ ಆಗಿದ್ರೆ ಇವತ್ತಿಂದ ಕೇರ್ ಫ್ರೀ ಆಗಿ ವಿಜುವಲೈಸೇಷನು ಮಾಡ್ತೀರಾ, ಎಫರ್ಮೇಷನು ಹೇಳ್ತೀರಾ, ಜೊತೆಗೆ ಆರಾಮಾಗಿ ಮ್ಯಾನಿಫೆಸ್ಟ್ ಕೂಡ ಮಾಡ್ತೀರಾ. ಸೊ ಇವತ್ತಿನ ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾನು Sanjana, I am a healer, certified chakra healer, ಜೊತೆಗೆ ಮೈಂಡ್ಸೆಟ್ ಕೋಚ್. ನಿಮ್ಮೆಲ್ಲರಿಗೂ Believe Achieve TV Kannada YouTube ಚಾನೆಲ್ಗೆ ಪ್ರೀತಿಯ ಸ್ವಾಗತ. ನಿಮ್ಮೆಲ್ಲರ ಪ್ರೀತಿಗೆ, ಕಾನ್ಸ್ಟೆಂಟ್ ಸಪೋರ್ಟ್ಗೆ ತುಂಬ thanks. ಯಾರೆಲ್ಲ ನೀವು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let's get started. Harvard University ಅವರು ಏನು ಮಾಡ್ತಾರೆ ಅಂತ ಅಂದರೆ, 8 ಜನ 70 ವರ್ಷಕ್ಕಿಂತ ಮೇಲ್ಪಟ್ಟ ವ್ಯಕ್ತಿಗಳನ್ನು ಕರ್ಕೊಂಬರ್ತಾರೆ. ಸೊ ಅವರಿಗೆಲ್ಲರಿಗೂ ವಯೋಸಹಜವಾಗಿರುವಂಥ ಈ ಕೈಕಾಲು ನೋವು ಇರ್ಬೋದು, ಆರ್ಥರೈಟಿಸ್ ಇರ್ಬೋದು, ಎಲ್ಲ ಇರುತ್ತೆ ಅವರಿಗೆ. ತುಂಬ ಹೆಲ್ತ್ ಕೂಡ ಅಷ್ಟೇ, ಮೆಂಟಲ್ ಹೆಲ್ತ್ ಇರಲಿ ಅಥವಾ ಫಿಸಿಕಲ್ ಹೆಲ್ತ್ ಇರಲಿ, ತುಂಬ ಒಂದು ರೀತಿ ಡಿಸ್ಟರ್ಬ್ ಇರ್ತಾರೆ ಅವರು. ಬೇಸಿಕಲಿ ಅವರು ಹೆಲ್ತ್ ಬಗ್ಗೆ ಜಾಸ್ತಿ ಜಾಸ್ತಿ ಓಡಾಡ್ಲಿಕ್ಕೆ ಆಗ್ತಾ ಇರಲ್ಲ ಅವರಿಗೆ. ಸೊ ಜಾಯಿಂಟ್ ಪೇನ್ ಇರ್ಬೋದು, ಎಲ್ಲ ಇರುತ್ತೆ ಒಟ್ಟಾರೆ. ಆ್ಯಂಡ್ ಮೆಮರಿ ಪವರ್ ಕೂಡ ಅಷ್ಟೇ, ಅಷ್ಟೊಂದು ಮೆಮರಿ ಪವರ್ ಇಲ್ಲದೆ ಇರೋದು, ಹಾಗೆಲ್ಲ ಆಗ್ತಾ ಇರುತ್ತೆ. ಸೊ ಅವರನ್ನು 8 ಜನ 70 ವರ್ಷಕ್ಕಿಂತ ಮೇಲ್ಪಟ್ಟ ವ್ಯಕ್ತಿಗಳನ್ನು ಕರ್ಕೊಬರ್ತಾರೆ. ಸೊ ಅವ್ರಿಗೆ ಹೇಳ್ತಾರೆ, ನೀವೆಲ್ಲರೂ ಕೂಡ 5 ದಿವಸಗಳ ಕಾಲ ಈ 1959ರಲ್ಲಿ ಇರುವಂತೆ ನೀವು, ಅಂದರೆ 22 ವರ್ಷದ ಹಿಂದೆ ಇರುವಂತೆ ನೀವು ಆ್ಯಕ್ಟ್ ಮಾಡಬೇಕು 5 ದಿವಸಗಳ ಕಾಲ ಅಂತಾರೆ. ಹಾರ್ವರ್ಡ್ ಯೂನಿವರ್ಸಿಟಿ ಪಕ್ಕದಲ್ಲೇ ಒಂದು ಅರೇಂಜ್ಮೆಂಟ್ ಮಾಡಿರ್ತಾರೆ. ಏನು ಅಂತ ಅಂದರೆ, ಆ ಬಿಲ್ಡಿಂಗ್ ಒಳಗಡೆ 22 ವರ್ಷಗಳ ಹಿಂದೆ ಯಾವ ರೀತಿ ವಾತಾವರಣ ಇತ್ತು ಅಂದರೆ, ನ್ಯೂಸ್ ಪೇಪರ್, ಆ ನ್ಯೂಸ್ ಪೇಪರಲ್ಲಿ 22 ವರ್ಷದ ಹಿಂದೆ ಯಾವ ನ್ಯೂಸ್ ಪ್ರಿಂಟ್ ಆಗ್ತಿತ್ತು ಅದೇ ರೀಪ್ರಿಂಟ್ ಮಾಡಿ ಅದೇ ಥರದ ನ್ಯೂಸ್ ಪೇಪರ್ ಅಲ್ಲಿ ಇಟ್ಟಿರ್ತಾರೆ. ಆಮೇಲೆ 22 ವರ್ಷದ ಹಿಂದೆ ಯಾವ ಸಾಂಗ್ ಫೇಮಸ್ ಇತ್ತು ಆ ಸಾಂಗ್ನ ರೇಡಿಯೋದಲ್ಲಿ ಹಾಕಿರ್ತಾರೆ. ಆಮೇಲೆ ಈ ಎಲ್ಲ ಆ್ಯಕ್ಟರ್ಸ್ ಫೋಟೋ, 22 ವರ್ಷದ ಹಿಂದೆ ಯಾವ ಆ್ಯಕ್ಟರ್ ತುಂಬ ಫೇಮಸ್ ಇದ್ರು, ಸೊ ಅವ್ರ ಫೋಟೋ ಎಲ್ಲ ಗೋಡೆ ಮೇಲೆ ಅಂಟಿಸಿರ್ತಾರೆ.
ಜೊತೆಗೆ ಟಿವಿ ಕೂಡ ಅಷ್ಟೇ, black and white TV. And 22 ವರ್ಷದ ಹಿಂದೆ ಯಾವ ರೀತಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಟಿವಿ ಇತ್ತು, ಯಾವ ಸಾಂಗ್ ಪ್ಲೇ ಆಗ್ತಾ ಇತ್ತು, ಸೇಮ್ ಆ್ಯಸ್ if ಅಲ್ಲಿ ಹೋದ ತಕ್ಷಣ ಅನಿಸ್ಬೇಕು ಇದು 22 ವರ್ಷದ ಹಿಂದೆನೇ ನಾವು ಇದ್ದೀವಿ ಅಂತ ಹೇಳಿ, ಆ ರೀತಿ ಫೀಲ್ ಬರೋ ಥರ ವಾತಾವರಣನ ಸೃಷ್ಟಿ ಮಾಡ್ತಾರೆ. ಆ್ಯಂಡ್ ಜೊತೆಗೆ ಅಲ್ಲಿರುವಂಥ ಡ್ರೆಸ್ ಇರಬಹುದು, ಎಲ್ಲನೂ ಕೂಡ ಹಳೆ ಹಳೆ ಕಾಲ ಡ್ರೆಸ್, 22 ವರ್ಷದ ಹಿಂದೆ ಯಾವ ರೀತಿ ಡ್ರೆಸ್ಸಸ್ ಹಾಕೊಳ್ತಿದ್ರು ಅದೇ ರೀತಿ ಅರೇಂಜ್ಮೆಂಟ್ ಮಾಡಿಟ್ರು. ಸೊ that ಈ ಏನು 8 ಜನ ಯಾರು ಇರ್ತಾರೆ ಅವರು ಒಳಗಡೆ ಹೋದ ತಕ್ಷಣ ಅವ್ರಿಗೆ ಫೀಲ್ ಆಗಬೇಕು ಅವರು 22 ವರ್ಷದ ಹಿಂದೆ ಇದ್ದಾರೆ. ಆ್ಯಂಡ್ ಅವರ ಯಂಗ್ ಫೋಟೋಸ್, ಚೈಲ್ಡ್ಹುಡ್ ಫೋಟೋಸ್ನ ಎಲ್ಲ ಗೋಡೆ ಮೇಲೆ ಸ್ಟಿಕ್ ಮಾಡಿರ್ತಾರೆ. ಸೊ ಈ 8 ಜನ ಏನಿರ್ತಾರೆ, 70 ವರ್ಷಕ್ಕಿಂತ ಮೇಲ್ಪಟ್ಟಂತಹ ವ್ಯಕ್ತಿಗಳನ್ನು ಕಳಿಸ್ತಾರೆ. ಸೊ ಆ ಬಿಲ್ಡಿಂಗ್ ಒಳಗಡೆ ಕಳಿಸ್ತಾರೆ. ಸೊ ಎವ್ರಿಥಿಂಗ್ 22 ವರ್ಷದ ಹಿಂದೆ ಏನೇನು ವ್ಯವಸ್ಥೆ ಇರ್ತಿತ್ತು ಸೇಮ್, ಯಾವುದೇ ರೀತಿಯ ಮಾಡರ್ನ್ ಅಮ್ಯುನಿಟೀಸ್ ಇಲ್ಲದೆ ಹಳೇ ಕಾಲದಲ್ಲಿ ಜೀವಿಸ್ತಾ ಇದ್ದಾರೆ ಅನ್ನೋ ಫೀಲಿಂಗ್ ಅವರಿಗೆ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಆ್ಯಂಡ್ they started enjoying. ಈ 5 ದಿವಸ ಆ್ಯಸ್ if ಅವರು ಹಳೆ ಕಾಲದಲ್ಲೇ ಇದ್ದಾರೆ, ಅವರ ಹಳೆ ಡೇಸ್ನ ನೆನಪು ಮಾಡಿಕೊಂಡು ಫಸ್ಟ್ 2 ದಿವಸ ನೆನಪು ಮಾಡ್ಕೊಂಡಂಗೆ ಅನಿಸ್ತು ಅವರಿಗೆ. ಆ್ಯಸ್ if ಅವರು 22 ವರ್ಷದ ಹಿಂದೆನೇ ಇದ್ದಾರೆ, they are so Young ಅನ್ನೋ ರೀತಿ ಫೀಲ್ ಮಾಡಿ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ 5ನೇ ದಿವಸದ ನಂತರ ಡಾಕ್ಟರ್ಸ್ ಅವರನ್ನು ಚೆಕ್ ಮಾಡ್ತಾರೆ. ಆಗ ಡಾಕ್ಟರ್ಸಿಗೆ ತುಂಬ ಅಚ್ಚರಿ ಕಾದಿರುತ್ತೆ. ಡಾಕ್ಟರ್ಸ್ ಅವರೆಲ್ಲರ ರಿಪೋರ್ಟ್ನ ನೋಡಿ ಶಾಕ್ ಆಗ್ತಾರೆ. ಸೊ ಆರ್ಥರೈಟಿಸ್ ಏನಿತ್ತು ಅದು ಮಾಯ ಆಗಿರುತ್ತೆ. ಸೊ ಏನು ಜಾಯಿಂಟ್ ಪೇನ್ ಇರಲ್ಲ ಅವರಿಗೆ. ಆ್ಯಂಡ್ ಕೈ ಮೇಲೆ ಈ ರಿಂಕಲ್ಸ್ ಇರುತ್ತಲ್ಲ, ಆ ರಿಂಕಲ್ಸ್ ಎಲ್ಲ ಸರಿ ಆಗ್ತಾ ಇರುತ್ತೆ. ಸ್ಕಿನ್ ಹೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಆ್ಯಂಡ್ ಸೊ ನೀ ಕ್ಯಾಪ್ ಹಾಕೊಂಡು ಓಡಾಡ್ತಾ ಇರೋರು ಆ ನೀ ಕ್ಯಾಪನ್ನೆಲ್ಲ ಬಿಚ್ಚಿ ಆರಾಮಾಗಿ ಕಂಫರ್ಟೇಬಲ್ ಆಗಿ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಂಗ್ ಇರಬೇಕಾದ್ರೆ ಹೇಗೆ ಓಡಾಡ್ತಿದ್ರು ಅದೇ ಥರ ಓಡಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ್ಯಂಡ್ ಅವರ ಸ್ಕಿನ್ ಆ್ಯಕ್ಚುಲಿ ಗ್ಲೋ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು ಆ್ಯಂಡ್ ಹೀಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು. ಜೊತೆಗೆ ಇನ್ನು ಕೆಲವೊಬ್ರು ಏನಂತ ಅಂದರೆ ಈ ಫುಟ್ಬಾಲ್ ಇರುತ್ತಲ್ಲ, ಸೊ ಫುಟ್ಬಾಲ್ ಎಲ್ಲ ಆಡಲಿಕ್ಕೆ ಸ್ಪೋರ್ಟ್ಸಲ್ಲಿ ಭಾಗವಹಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜೊತೆಗೆ ಈ ಹೈಟ್ ಇದೆ ಅಲ್ಲ, ಸ್ವಲ್ಪ ಕೆಲವೊಬ್ರದ್ದು ಹೈಟ್ ಇನ್ಕ್ರೀಸ್ ಆಗಿತ್ತು, ಇನ್ನು ಕೆಲವೊಬ್ರದ್ದು ಈ ಫಿಂಗರ್ಸ್ದು ಲೆಂತ್ ಎಲ್ಲ ಇನ್ಕ್ರೀಸ್ ಆಗಿತ್ತು. ಸೊ ಈ ಥರ ಬರೀ ಒಂದು 5 ದಿವಸ ಪ್ರಿಟೆಂಡ್ ಮಾಡಿದ್ರು, ಆ್ಯಕ್ಟ್ ಮಾಡಿದ್ರು as if they are young again ಅನ್ನೋ ಥರ. ಜಸ್ಟ್ ಅವರು ಫೀಲ್ ಮಾಡಿದ್ರ ರಿಸಲ್ಟೇ ಇವೆಲ್ಲ ಅಮೇಝಿಂಗ್ ರಿಸಲ್ಟ್ ಕಾಣಲಿಕ್ಕೆ ಸಿಕ್. ಈಗ ಹೇಳಿ, ಈ ಸ್ಟೋರಿ ಕೇಳಾದ್ಮೇಲೆ ನಿಮ್ಗೆ ಏನು ಅನಿಸ್ತು? ಜಸ್ಟ್ ಅವರು ಫೀಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರಿಂದ ಹೀಲ್ ಆಗಲಿಕ್ಕೆ ಸ್ಟಾರ್ಟ್ ಆದರು ಆ್ಯಂಡ್ ಅವರ ಬಾಡಿ ಹೆಲ್ತ್ ಎಲ್ಲ ಹೀಲ್ ಆಯಿತು. ಸೇಮ್ ವೇ ನಿಮ್ಮ ಬಾಡಿಗೆ ಪ್ರೆಸೆಂಟ್ ಯಾವುದು, ಪಾಸ್ಟ್ ಯಾವುದು, ಫ್ಯೂಚರ್ ಯಾವುದು ಗೊತ್ತಾಗಲ್ಲ, ನಿಮ್ಮ ಬ್ರೈನ್ಗೂ ಕೂಡ ಅಷ್ಟೇ. ಸೊ ಏನಂತ ಅಂದರೆ ನೀವು ಯಾವಾಗಲೂ ಅಷ್ಟೇ ಪಾಸ್ಟ್ ಬಗ್ಗೆ ಜಾಸ್ತಿ ನೆನಪು ಮಾಡಿಕೊಂಡು ಬೇಜಾರು ಮಾಡ್ಕೊಳ್ತಾ ಇದ್ದಾಗ ಏನಾಗುತ್ತೆ, ನಿಮ್ಮ ಬಾಡಿಗೆ ಈಗ ಆಗಿರೋದು ಅಥವಾ 10 ವರ್ಷದ ಹಿಂದೆ ಆಗಿರೋ ಇನ್ಸಿಡೆಂಟ್ ಅಂತ ಐಡಿಯಾ ಇರಲ್ಲ. ಬಾಡಿ ಏನು ಫೀಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ ಅಂತಂದರೆ, ಆ್ಯಸ್ if ಆ ಇನ್ಸಿಡೆಂಟ್ ಈಗಲೇ ಆಗ್ತಾ ಇದೆ ಅಂತ ಫೀಲ್ ಮಾಡಿ ಅದಕ್ಕೆ ತಕ್ಕಂತಹ ಕೆಮಿಕಲ್ಸ್ನ ರಿಲೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಸರ್ವೈವಲ್ ಕೆಮಿಕಲ್ಸ್. ಫಿಯರೇ ಆಗುತ್ತೆ ಅಲ್ವಾ ಪಾಸ್ಟಲ್ಲಿ ಏನಾದರೂ ಆದಾಗ, ಫಿಯರ್, ಬೇಜಾರು, ಸಿಟ್ಟು ಇವೆಲ್ಲ ಏನಾಗುತ್ತೆ, ಎಡಿಕ್ಟಿವ್ ಕೆಮಿಕಲ್ಸ್ನ ನಿಮ್ಮ ಬಾಡಿಯಲ್ಲಿ ರಿಲೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಕೆಮಿಕಲ್ಸ್ ಏನಾದರೂ ಅಗತ್ಯಕ್ಕಿಂತ ಜಾಸ್ತಿ ರಿಲೀಸ್ ಆಗ್ತಾ ಹೋದರೆ ನಿಮ್ಮ ಇಮ್ಯುನಿಟಿಗೆ, ನಿಮ್ಮ ಹೆಲ್ತಿಗೆ ಎಲ್ಲ ತೊಂದರೆ ಕೊಡ್ತಾ ಹೋಗುತ್ತೆ. ಸೊ ಏನಾಗುತ್ತೆ ಈ ಸ್ಟೋರಿಯಲ್ಲಿ ನೋಡೋದೇ ಆದರೆ, ಅವರು 5 ದಿವಸಗಳ ಕಾಲ ಏನು ಫೀಲ್ ಮಾಡಿದ್ರು, ಆಸ್ if ಅವರು they are Young again ಅನ್ನೋ ಥರ ಫೀಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಅವರು ಆ ಹಳೆ ಕಾಲಕ್ಕೆ ಹೋಗಿ ಆ ಹಳೆ ಕಾಲದಲ್ಲಿ ಇರುವಂಥ ಕಂಫರ್ಟ್ಸ್ ಇರಲಿ, ಆ ನೆನಪನ್ನ ಹಾಕ್ತಾ, ನೆನಪು ಮೆಲ್ಕ್ ಹಾಕ್ತಾ, ಜೊತೆಗೆ ಅಲ್ಲಿರುವಂಥದ್ದು ಆ ಸ್ಟೋರೀಸ್ ಇರ್ಬೋದು, ರೇಡಿಯೋ ಇರ್ಬೋದು, ಆ ಸಾಂಗ್ ಎಲ್ಲ ಕೇಳ್ತಾ ಕೇಳ್ತಾ ಅವ್ರು ಲಿಟ್ರಲಿ ತಮ್ಮನ್ನ ಆ ಕಾಲಕ್ಕೆ ತಗೊಂಡು ಹೋಗಿದ್ರು. ಆ್ಯಂಡ್ ಬಾಡಿಗೆ ಗೊತ್ತೇ ಇಲ್ಲ ಇದು ಸುಮ್ಮನೆ ನಾಟಕ ಮಾಡ್ತಾ ಇದಾರ, ಸುಮ್ಮನೆ ಇವರು ಪ್ರಿಟೆಂಡ್ ಮಾಡ್ತಾ ಇರೋದು ಅಂತ ಬಾಡಿ ಗೊತ್ತಿಲ್ಲ. ಬಾಡಿ ಏನ್ ಮಾಡ್ತು, oh I am young again ಅಂತ ಆ ಯಂಗ್ ಆಗಿರ್ಲಿಕ್ಕೆ ಏನೇನ್ ಹೀಲ್ ಆಗ್ಬೇಕು ಬಾಡಿ ತನ್ನಿಂದ ತಾನೇ ಹೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸೊ ಈಗ ಹೇಳಿ, ಪ್ರಿಟೆಂಡ್ ಮಾಡಿದ್ರು ಕೂಡ, ಸ್ವಲ್ಪ ನಾವು ಪಾಸಿಟಿವ್ ಆಗಿ ಇರುವಂತೆ ನಾಟಕ ಮಾಡಿದ್ರು ಕೂಡ ವರ್ಕ್ ಆಗುತ್ತೆ ಅಲ್ವಾ? Because brain ಇರಲಿ ಬಾಡಿಗಿರ್ಲಿ ಗೊತ್ತಿಲ್ಲ ನೀವು ನಾಟಕ ಮಾಡ್ತಾ ಇದ್ದೀರಾ ಏನು ಅಂತ. ಒಂದು ಚಿಕ್ಕ ಫೀಲಿಂಗ್ ಸಿಕ್ಕರೆ ಸಾಕು, ಆ ಫೀಲಿಂಗಿಂದ, ಆ ಪಾಸಿಟಿವ್ ಫೀಲಿಂಗ್ ಇಂದಾನೆ ಬಾಡಿ ಹೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಮನಸ್ಸು ಹೀಲ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸರಿ, ಈ ಸ್ಟೋರಿ ಕೇಳಾದ್ಮೇಲೆ ನಿಮ್ಗೆ ಅನ್ಸಿರ್ಬೋದು, ಹೌದು ಅವರೆಲ್ಲ ಯಂಗ್ ಆದ್ರು, ಈಗ ಹಾಗಾದ್ರೆ ನಾವೇನ್ ಮಾಡ್ಬೇಕು, ಯಂಗ್ ಆಗ್ಬೇಕಾ ಅಥವಾ ಕಾರ್ ತಗೋಬೇಕಾ, ಬಂಗ್ಲೋ ತಗೋಬೇಕಾ, ಏನ್ ಮ್ಯಾನಿಫೆಸ್ಟ್ ಮಾಡ್ಬೇಕು, ಅದು ನೀವು ಆಲ್ರೆಡಿ ಡಿಸೈಡ್ ಮಾಡಿರ್ತೀರಿ. ಹಾಗಾದ್ರೆ ಲಾ ಆಫ್ ಅಟ್ರಾಕ್ಷನ್ನ ಯಾವ ಟೂಲ್ ನಮಗೆ ಹೆಲ್ಪ್ ಮಾಡುತ್ತೆ ಈ ಎಲ್ಲ ವಿಷಯಕ್ಕೆ? ಅಫ್ಕೋರ್ಸ್ ವಿಜುವಲೈಸೇಷನ್ ಹೆಲ್ಪ್ ಮಾಡೇ ಮಾಡುತ್ತೆ, ಅಫರ್ಮೇಷನ್ ಕೂಡ ಹೆಲ್ಪ್ ಮಾಡೇ ಮಾಡುತ್ತೆ. ಜೊತೆಗೆ ಈಗ ನೀವು ಚಿಕ್ಕ ಮಕ್ಕಳ ಥರ ಕುತ್ಕೊಂಡು ಬರೀತೀರಲ್ಲ, so like a game 3-6-9 method ಇರ್ಬೋದು, 2-2-2 ಮೆಥಡ್ ಇರ್ಬೋದು. ಸೊ ಅವೆಲ್ಲ ನಿಮಗೆ ಹೆಲ್ಪ್ ಮಾಡುತ್ತೆ just to pretend, just to make you believe. ಅಂದರೆ ನಿಮ್ಮ ಈ ಕನಸುಗಳೆಲ್ಲ, ನಿಮ್ಮ ಡ್ರೀಮ್ಸ್ ಎಲ್ಲ ಫುಲ್ಫಿಲ್ ಆಗಿದೆ ಅನ್ನೋ ಸಣ್ಣ ನಂಬಿಕೆ ತರಿಸ್ಲಿಕ್ಕೆ ಇವೆಲ್ಲವೂ ನಿಮಗೆ ಹೆಲ್ಪ್ ಮಾಡುತ್ತೆ, ಹೌದಾ? ಸೊ ಈಗ ವಿಜುವಲೈಸೇಷನ್ನೇ ಎಕ್ಸಾಂಪಲ್ ತಗೋಣ. ವಿಜುವಲೈಸ್ ಮಾಡ್ತಾ ಇರಬೇಕಾದ್ರೆ ಹೊಸ ಕಾರ್ ಬೇಕು ಅಂತ ಹೊಸ ಕಾರ್ ವಿಜುವಲೈಸ್ ಮಾಡಿದರೆ ಒಂದ ಆ ಕಾರ್ ನೆನಪಿಗೆ ಬರಲ್ಲ. ಆ ಕಾರ್ ನೆನಪಿಗೆ ಬಂದರೂ ನಮ್ಗೆ ಯಾವ ಕಲರ್ ಇಷ್ಟ ಇಲ್ಲ ಆ ಕಾರೇ ನೆನಪಾಗುತ್ತೆ. ಹೊಸ ಮನೆ ಬೇಕು ಅಂತ ಹೊಸ ಮನೆ ವಿಜುವಲೈಸ್ ಮಾಡ್ತಾ ಇರ್ತೀರ, ಹೊಸ ಮನೆ ಬರಲ್ಲ, ಬದಲಾಗಿ ಹಳೆ ಮನೆಯಲ್ಲೇ ಇರುತ್ತೆ ಆ ವಿಜುವಲೈಸೇಷನ್. ಹಾಗಾದ್ರೆ ನಾನು ಅನ್ಕೊಂಡಿರೋದು ಬೇರೆ, ಬಟ್ ವಿಜುವಲೈಸೇಷನ್ ಮಾಡಬೇಕಾದ್ರೆ ಬರುವಂಥ ಪಿಕ್ಚರ್ಸೇ ಬೇರೆ. ಹಾಗಾದ್ರೆ ಇದು ಯೂನಿವರ್ಸ್ನ ಸೈನಾ, ನಂದು ಡ್ರೀಮ್ ಫುಲ್ಫಿಲ್ ಆಗಲ್ಲ ಅಂತ, ಹಾಗೆ ಹೀಗೆ ಇದೇನಾದ್ರೂ ಅಪಶಕುನನ ಅಂತ ಎಲ್ಲ ನಿಮಗೆ ಆಲೋಚನೆ ಬಂದಿರ್ಬೋದು ಅಲ್ವಾ? ಖಂಡಿತ ಅಲ್ಲ. ರಿಮೆಂಬರ್, ಯಾವುದೇ ಒಂದು ವಿಷಯ ಅಥವಾ ಯಾವುದೇ ಒಂದು ಡಿಸೈರ್, ಯಾವುದೇ ಒಂದು ಆಸೆ ನಿಮ್ಮ ಮನಸ್ಸಿನಲ್ಲಿ ಇದೆ ಅಂತ ಅಂದರೆ ಸುಮ್ಮನೆ ಕಾರಣ ಇಲ್ಲದೆ ಆ ಆಸೆ ನಿಮ್ಮ ಮನಸ್ಸೊಳಗಡೆ ಬರಲ್ಲ. ಆ ಡಿಸೈರ್ ಅಥವಾ ಆ ಆಸೆ ಇದೆ ಅಂತ ಅಂದರೆ ಅದು 111% ಫುಲ್ಫಿಲ್ ಆಗುವಂಥ ಎಲ್ಲ ಪೊಟೆನ್ಷಿಯಲ್ ಇರುತ್ತೆ, ನೀವು ನಂಬಿದಾಗ ಮಾತ್ರ, ನೀವು ಪಾಸಿಟಿವ್ ಆ್ಯಟಿಟ್ಯೂಡ್ ಇಟ್ಕೊಂಡಾಗ ಮಾತ್ರ.
ಸೊ ಕಾರಣ ಇಲ್ಲದೆ ಯಾರಿಗೂ ಕೂಡ, ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕೂತು ಎಲ್ಲರಿಗೂ ಪ್ಯಾರಿಸ್ ಐಫೆಲ್ ಟವರ್ಗೆ ಹೋಗಬೇಕು ಅಂತ ಆಸೆ ಬರುತ್ತೆ? ಇಲ್ಲ, ಓನ್ಲಿ ಕೆಲವೊಬ್ಬರಿಗೆ ಮಾತ್ರ. ಇನ್ನು ಕೆಲವೊಬ್ಬರಿಗೆ ಈಗ ಬಂಗ್ಲೋ, ಕಾರ್, ರೇಂಜ್ ರೋವರ್ ಎಲ್ಲ ತಗೊಳ್ಬೇಕು ಅಂತ ಆಸೆ ಇರುತ್ತೆ? ಇಲ್ಲ. BMW ಇಷ್ಟ ಆದ್ರೆ ಕೆಲವೊಬ್ಬರಿಗೆ ರೇಂಜ್ ರೋವರ್, ಇನ್ನು ಕೆಲವೊಬ್ಬರಿಗೆ ಬೇರೆ ಬೇರೆ ಕಾರ್ ಮಾಡೆಲ್ಸ್. ಎಲ್ಲರಿಗೂ ಒಂದೇ ಕಾರ್ ಬೇಕು ಅಂತ ಇಷ್ಟ ಆಗುತ್ತೆ? ಇಲ್ಲ. ಸೇಮ್ ವೇ ನಿಮಗೆ ಯಾವ ಡಿಸೈರ್ ಬಂದಿರುತ್ತೆ 100% ಅದು ಫುಲ್ಫಿಲ್ ಆಗೋ ಪೊಟೆನ್ಷಿಯಲ್ ಇದ್ದೇ ಇದೆ. ಸ್ವಲ್ಪ ನಂಬಿಕೆ ಇಟ್ಟು ಇದ್ದೀರಾ ಅಥವಾ ಏನು ಈ ಲಾ ಆಫ್ ಅಟ್ರಾಕ್ಷನ್ ಸ್ಟೆಪ್ಸ್ ಯೂಸ್ ಮಾಡ್ತೀರಾ ಅಥವಾ ನಿಮ್ಮ ಕೆಲಸ ಏನು ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಿರ್ತೀರಾ, ವಿತ್ ಪಾಸಿಟಿವ್ ಆಟಿಟ್ಯೂಡ್, ನಂಬಿಕೆ ಜೊತೆಗೆ ಅದನ್ನು ಮುಂದುವರಿಸೋ ಅಗತ್ಯ ಇರುತ್ತೆ ಅಷ್ಟೆ. ಸರಿ, ಈಗ ನಿಮಗೆ ನಾನು ರೀಸನ್ ಹೇಳ್ತೀನಿ ಅಂದಿದ್ದೆ ಯಾಕೆ ನಿಮಗೆ ನೆಗೆಟಿವ್ ಆಲೋಚನೆ ಬರುತ್ತೆ ಅಂತ. ಫಾರ್ ಎಕ್ಸಾಂಪಲ್, ಇಷ್ಟು ವರ್ಷದಿಂದ ಲೈಫ್ ಭಾಳ ಕಷ್ಟ ಅನ್ನೋದು ನಿಮ್ಮ ನಂಬಿಕೆ ಆಗಿದೆ ಅಂತ ತಿಳ್ಕೊಳ್ಳಿ. ನಿಮ್ಮ ಪ್ರೋಗ್ರಾಮಿಂಗ್ ಏನು, ಲೈಫ್ನಲ್ಲಿ ಭಾಳ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡಿ ನೋಡಿ ಒಂದು ತೀರ್ಮಾನಕ್ಕೆ ಬಂದಿರ್ತೀರ, ಲೈಫ್ನಲ್ಲಿ ಎಲ್ಲನೂ ಕಷ್ಟಪಟ್ಟೇ ಪಡಿಬೇಕು, ಇಲ್ಲಿ ಈಸಿಯಾಗಿ ಯಾವುದು ಸಿಗಲ್ಲ ಅನ್ನೋದು ನಿಮ್ಮ ಪ್ರೋಗ್ರಾಮಿಂಗ್ ಆಗಿರುತ್ತೆ, ನಿಮ್ಮ ನಂಬಿಕೆ ಆಗಿರುತ್ತೆ. ಈಗ ನೀವೊಂದು ಅಫರ್ಮೇಷನ್ ಹೇಳ್ತೀರಾ, wow my life is so easy and effortless ಅಂತ ಒಂದು ಅಫರ್ಮೇಷನ್ ಹೇಳ್ತೀರಾ ನೀವು. The moment you start saying wow my life is so easy and effortless, at the back of the mind chatter start ಆಗುತ್ತೆ. ಮನ್ಸು ಹೇಳಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ, ಎಲ್ಲಿ ಈಸಿ ಇತ್ತು ಆ ಕಾಲದಲ್ಲಿ, ಆವಾಗ ಇಷ್ಟು ಕಷ್ಟ ಪಡಬೇಕಾಯ್ತು, ಹಾಗೆ ಸ್ಟ್ರಗಲ್ ಮಾಡಬೇಕಾಯ್ತು, ಈಗ ಸ್ಟ್ರಗಲ್ ಮಾಡಬೇಕಾಯ್ತು, ಜೀವನದಲ್ಲಿ ಕಷ್ಟಪಡದೆ ಏನೂ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಹೆಂಗೆ ಈಸಿ ಲೈಫು ಅದು ಇದು ಅಂತ ನಿಮ್ಮ ಮೈಂಡ್ ಚಾಟ್. ಹಾಗಾದರೆ ಈ ಡೌಟ್ಸ್ ಇರಲಿ, ನೆಗೆಟಿವ್ ಆಲೋಚನೆ ಇರಲಿ, ಅಥವಾ ವಿಜುವಲೈಸ್ ಮಾಡಬೇಕಾದ್ರೆ ಡಿಸ್ಟರ್ಬ್ಡ್ ಇಮೇಜಸ್ ಎಲ್ಲ ಯಾಕೆ ಬರುತ್ತೆ? ಇಷ್ಟು ವರ್ಷದ ಪ್ರಾಕ್ಟಿಸ್ಡ್ ಎಮೋಷನ್ಸ್ ಏನು, ನ್ಯೂರಾನ್ಸ್ ಏನಿರುತ್ತೆ ನಮ್ಮ ಬ್ರೈನ್ನಲ್ಲಿ, ನ್ಯೂರಾನ್ಸ್ ಇರುತ್ತೆ ಅಲ್ವಾ? ಸೊ ಒಂದೇ ರೀತಿಯ ಪ್ರಾಕ್ಟಿಸ್ಡ್ ಎಮೋಷನ್ಸ್ ಆಗಿ ಈ ಥರ ಲಿಂಕ್ ಆಗಿರುತ್ತೆ. The moment ನೀವು ಒಳ್ಳೇದೇನಾದರೂ ಯೋಚನೆ ಮಾಡ್ತಾ ಇದ್ದಾಗ ಅದು ಪಾಸ್ಟಿಗೆ ಹೋಗುತ್ತೆ. ಪಾಸ್ಟಲ್ಲಿ ಏನು ವರ್ಕ್ ಆಗಿಲ್ಲ, ಸೊ ಅದ್ರ ಬಗ್ಗೆ ಯೋಚನೆ ಮಾಡಿ ಹೇಳುತ್ತೆ, ನೋಡು ನೀನು ಈ ಒಳ್ಳೆ ಕೆಲಸಕ್ಕೆ ಹೋಗ್ತಾ ಇದೆಯಾ, ಬಟ್ ಇದೇ ಒಳ್ಳೆ ಕೆಲಸ ನೀವು ಪಾಸ್ಟಲ್ಲಿ ಟ್ರೈ ಮಾಡಿದ್ಯಾ, ಅದು ವರ್ಕ್ ಆಗಿಲ್ಲ, ಸುಮ್ಮನೆ ಇದರಿಂದ ಇಷ್ಟು ಕಷ್ಟ ಅಷ್ಟು ಕಷ್ಟ ಅಂತ ಸ್ಟ್ರಗಲ್ ಸ್ಟೋರಿ ಸ್ಟಾರ್ಟ್ ಮಾಡುತ್ತೆ ಬ್ರೈನ್ನಲ್ಲಿ. ಸರಿ, ಸೊ ಈಗ ಏನಾಗುತ್ತೆ, ಈ ಸ್ಟ್ರಗಲ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ, ನೀವೇನು ಮಾಡ್ತೀರಾ, ಅಗೇನ್ ಡಿಸ್ಕರೇಜ್ ಆಗಿ ಬಿಟ್ಬಿಡ್ತೀರಾ. ಅಥವಾ ಈ ಲಾ ಆಫ್ ಅಟ್ರಾಕ್ಷನ್ನೇ ನೀವು ಯಾವುದೋ ಒಂದು ವಿಷಯಕ್ಕೆ ಟ್ರೈ ಮಾಡ್ತಾ ಇರ್ತೀರಾ, 100% ನಿಮ್ಮ ಎಫರ್ಟ್ ಹಾಕ್ತಾ ಇರ್ತೀರಾ, ಬಟ್ ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ತಿಳಿಯಿತು ನಿಮಗೆ, ನೋಡೋಣ ಇದನ್ನು ವರ್ಕ್ ಮಾಡೋಣ ಅಂತ ಹೇಳಿ 369 ಬರೀತಾ ಇದ್ದೀರಾ, ಅಫರ್ಮೇಷನ್ ಬರೀತಾ ಇದ್ದೀರಾ. The moment you write something, okay I attracted this much amount of money ಅಂತ ಬರೀತಾ ಇದ್ದೀರಾ, at the back of the mind ಏನಿರುತ್ತೆ, ಇದು ಹೆಂಗ್ ಸಾಧ್ಯ, ಇವೆಲ್ಲ ಸಾಧ್ಯ ಇಲ್ಲ, ಇವೆಲ್ಲ ಸುಳ್ಳು, ಆ್ಯಂಡ್ ಅಷ್ಟು ಈಸಿಯಾಗಿ ಇದನ್ನ ಬರೆದ ತಕ್ಷಣ ಏನು ಬಂದ್ಬಿಡುತ್ತಾ, ಇದೇನು ಮ್ಯಾಜಿಕ್, ಹಾಗೆ ಹೀಗೆ ಅಂತ ನಿಮ್ಮ ಮನಸ್ಸಲ್ಲಿ ಒಂದು ಸ್ಟೋರಿ ಸ್ಟಾರ್ಟ್ ಆಗುತ್ತೆ, ಮೆಂಟಲ್ ಚಾಟರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಏನಾಗುತ್ತೆ, ನೀವು ಕಂಪ್ಲೀಟ್ ಆಗಿ ಇದನ್ನ ಮುಂದುವರಿಸ್ಲಿಕ್ಕೆ ಸಾಧ್ಯ ಆಗಲ್ಲ, ಏ ಬಿಡು ಇದು ಸುಳ್ಳಿರ್ಬೋದು ಅಂತ ಅರ್ಧಕ್ಕೆ ಬಿಟ್ಬಿಡ್ತೀರ. ನೀವು ಪ್ರತಿ ಸಲ ಪಾಸಿಟಿವ್ ಅಫರ್ಮೇಷನ್ ಹೇಳಬೇಕಾದ್ರೆ, ಪ್ರತಿ ಸಲ ವಿಜುವಲೈಸ್ ಮಾಡಬೇಕಾದ್ರೆ ನಿಮ್ಮ ಬ್ರೈನ್ ರೀವೈರ್ ಆಗ್ತಾ ಇರುತ್ತೆ, ಆಯಿತಾ? ಆ ನ್ಯೂರಾನ್ ಕನೆಕ್ಷನ್ ಏನು, ರಾಂಗ್ ನ್ಯೂರಾನ್ ಕನೆಕ್ಷನ್ ಏನಿತ್ತು ಅದೆಲ್ಲ ಹೋಗಿ ಹೊಸ ಪಾಸಿಟಿವ್ ನ್ಯೂರಾನ್ ಕನೆಕ್ಷನ್ ನಿಮ್ಮ ಬ್ರೈನ್ನಲ್ಲಿ ಆಗ್ತಾ ಇರುತ್ತೆ. ಜಸ್ಟ್ ಒಂದು ಸಿಂಪಲ್ ಅಫರ್ಮೇಷನ್ ಹೇಳಿದಾಗಲೂ ಅಷ್ಟೇ, my life is easy and effortless ಅನ್ನೋದನ್ನೇ ಒಂದು 5 ಸಲ 10 ಸಲ ಹೇಳ್ತಾ ಇದ್ದಂಗೆ ಹೊಸ ನ್ಯೂರಾನ್ ಕನೆಕ್ಷನ್ ಆಗ್ತಾ ಇರುತ್ತೆ ನಿಮ್ಮ ಬ್ರೈನ್ನಲ್ಲಿ.
But at the same time brain chatter ಮಾಡ್ತಾ ಇರುತ್ತೆ. ಏನಂತ ಬ್ರೈನ್ ಹೇಳ್ತಾ ಇರುತ್ತೆ, ಅಯ್ಯೋ ಇವೆಲ್ಲ ಸುಳ್ಳು, ಇವೆಲ್ಲ ಸುಳ್ಳು ಅಂತ. ನೀವು ಡಿಸೈಡ್ ಮಾಡಬೇಕು, ಹೊಸ ನಂಬಿಕೆಯನ್ನ, ಹೊಸ ನ್ಯೂರಾನ್ ಕನೆಕ್ಷನ್ ಅನ್ನ ನಿಮ್ಮ ಬ್ರೈನ್ನಲ್ಲಿ ಎಸ್ಟಾಬ್ಲಿಷ್ ಮಾಡಬೇಕಾ, ಇನ್ಸ್ಟಾಲ್ ಮಾಡಬೇಕಾ, ಅಥವಾ ಹಳೆ ನಂಬಿಕೆ ಜೊತೆ ಹೋಗ್ಬೇಕಾ ಅಂತ. ಪವರ್ ಈಗ ನಿಮ್ ಕೈಯಲ್ಲಿದೆ. Will power ಅಂತಾರಲ್ಲ, ಸೊ ಆ will power ನಿಮ್ ಕೈಯಲ್ಲಿದೆ. ನೀವೀಗ ಡಿಸೈಡ್ ಮಾಡಬೇಕು ದಟ್ ಹಳೆ ನಂಬಿಕೆ, ಆ ಸ್ಟ್ರಗಲ್ ಸ್ಟೋರಿ, ಬ್ರೈನ್ ಹೇಳ್ತಾ ಇರುವಂತಹ ಸ್ಟ್ರಗಲ್ ಸ್ಟೋರಿನೇ ನಾನು ನಂಬಬೇಕಾ ಅಥವಾ ನಾನು ಕ್ರಿಯೇಟ್ ಮಾಡಿರುವಂತಹ ಅಮೇಸಿಂಗ್ ಸ್ಟೋರಿ, ಈಸಿ ಎಫರ್ಟ್ಲೆಸ್ ಲೈಫ್ನ ಸ್ಟೋರಿಯನ್ನ ನಾನು ನಂಬಬೇಕಾ ಅಂತ. ಸೊ ಡಿಸೈಡ್ ಮಾಡಿ. ಸರಿ, ಆಪ್ಷನ್ ನಿಮ್ದಾಗಿರುತ್ತೆ. ಸೊ ನೀವೇನು ಚೂಸ್ ಮಾಡ್ತೀರಾ? ಈ ಪಾಸಿಟಿವ್ ಆಗಿರೋದನ್ನೇ ಚೂಸ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. So my life is easy and effortless, ನಾನು ಅದೇ ನಂಬಿಕೆ ಜೊತೆಗೆ ಹೋಗ್ತೀನಿ ಅಂತ ಹೇಳಿ ಅದನ್ನೇ ನೀವು ಚೂಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಯಾವಾಗ ನೀವು ಹಳೆ ನಂಬಿಕೆಯನ್ನ ಬಿಟ್ಟು ಹೊಸ ನಂಬಿಕೆ ಜೊತೆ ಹೋಗ್ತೀರಾ, ಹೌದು ಒಂದ್ಸಲ ಎಫರ್ಮೇಷನ್ ಹೇಳಿದಾಗ ಡೌಟ್ ಬಂತು, ಒಂದ್ಸಲ ಬರ್ದಾಗ ಡೌಟ್ ಬಂತು, it's okay. ಆ ಡೌಟನ್ನು ಇಗ್ನೋರ್ ಮಾಡಿ, ನಂಬಿಕೆಯಿಂದ ಆದಷ್ಟು ತರಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿ, ಪ್ರೀತಿಯಿಂದ ಖುಷಿಯಿಂದ ಬರೀಲಿಕ್ಕೆ ಟ್ರೈ ಮಾಡಿ. ಫಸ್ಟ್ ದಿನ ಟ್ರೈ ಮಾಡ್ದಂಗೆ ಅನ್ಸ್ಬೋದು, ಆಯಿತು. ಮತ್ತೆ ನೆಕ್ಸ್ಟ್ ಡೇ ಅದೇ ಎಫರ್ಮೇಷನ್ ಹೇಳ್ತೀರಾ, my life is easy and effortless ಅಂತ. ಆವಾಗೂ ಚಿಕ್ಕ ಪುಟ್ಟ ಡೌಟ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, it's okay. ಆ ಡೌಟನ್ನು ಇಗ್ನೋರ್ ಮಾಡಿ ನಿಮ್ಮ ಹೊಸ ಬಿಲೀಫ್ ಏನಿತ್ತು, my life is easy and effortless ಅನ್ನೋದನ್ನ ಹೇಳ್ತಾ ಇದ್ದೀರಾ, ರಿಪೀಟೆಡ್ ಆಗಿ ಪಾಸಿಟಿವ್ ಸೆಂಟೆನ್ಸ್ನ ರಿಪೀಟ್ ಮಾಡ್ತಾ ಇದ್ದೀರಾ, ನಿಮ್ಮ ಬ್ರೈನ್ನಲ್ಲಿ ಹೊಸ ನ್ಯೂರಾನ್ ಕನೆಕ್ಷನ್ ಎಸ್ಟಾಬ್ಲಿಷ್ ಆಗುತ್ತೆ. ಇದೇ ಕನೆಕ್ಷನ್ ನಿಮಗೆ, ಈ ಹೊಸ ನ್ಯೂರಾನ್ ಕನೆಕ್ಷನ್ ಏನಿದೆ, ನಂಬಿಕೆಯನ್ನ ಜಾಸ್ತಿ ಮಾಡುತ್ತೆ. ಹೌದು, ಲೈಫ್ ಈಸಿ ಎಫರ್ಟ್ಲೆಸ್, ನನ್ನ ಲೈಫಲ್ಲಿ ಕೂಡ ಖುಷಿ ಬರುತ್ತೆ ಆ್ಯಂಡ್ ನಾನು ಖುಷಿ ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ತೀನಿ, ಅಥವಾ ನನ್ನ ಲೈಫಲ್ಲಿ ಏನು ಬೇಕೋ ಅದನ್ನು ನಾನು ಈಸಿಯಾಗಿ ಅಟ್ರ್ಯಾಕ್ಟ್ ಮಾಡ್ತೀನಿ, ನನ್ನ ಲೈಫಲ್ಲಿ ಇನ್ನೂ ಸ್ಟ್ರಗಲ್ ಬೇಡ, ಆರಾಮಾಗೇ ಇರ್ತೀನಿ, ಖುಷಿಯಾಗೇ ಇರ್ತೀನಿ ಅನ್ನೋ ನಂಬಿಕೆ, ಹೋಪ್ ಎಲ್ಲೋ ನಿಮ್ಮಲ್ಲಿ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ನ್ಯೂರಾನ್ ಕನೆಕ್ಷನ್ ಏನು, ಪ್ರತಿ ಸಲ ನೀವು ರಿಪೀಟ್ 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 ಮಾಡ್ತಾ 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 ಎಲ್ಲೂ ಗಿವ್ ಅಪ್ ಮಾಡದೆ ಆ ಪಾಸಿಟಿವಿಟಿ ದಾರಿಯಲ್ಲಿ ಮುಂದುವರಿತಾ ಹೋದ ಹಾಗೆ ಈ ನೆಗೆಟಿವ್ ಚಾಟರ್ ಏನಿತ್ತು ಅದು ವೀಕ್ ಆಗ್ತಾ ಹೋಗುತ್ತೆ. ಸೊ ಇದನ್ನ ಜೋ ಡಿಸ್ಪೆನ್ಸಾ ಅವ್ರು ಹೇಳ್ತಾರೆ, neuron that no longer wire together no longer fire together ಅಂತ. ಅಂದ್ರೆ ಯೂನಿವರ್ಸ್ನ ಲಾ ಇದು. ಅಂದ್ರೆ if you don't use it you lose it. ಈಗ ನೀವು ಬರೀ ನಿಮಗೆ ಬಲಗೈಯಲ್ಲಿ ಅಷ್ಟೇ ಬರೆದು ಅಭ್ಯಾಸ ಅಥವಾ ಬಲಗೈಯಲ್ಲಿ ಅಷ್ಟೇ ಕೆಲಸ ಮಾಡಿ ಅಭ್ಯಾಸ ಇದೆ, ಎಡಗೈಯನ್ನು ನೀವು ಕಂಪ್ಲೀಟ್ ಆಗಿ ಇಗ್ನೋರ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಎಡಗೈ ಎಷ್ಟೇ ಶಕ್ತಿ ಇದ್ರೂ ಕೂಡ ಅದ್ರ ಶಕ್ತಿ ಕಮ್ಮಿ ಆಗ್ತಾ ಹೋಗುತ್ತೆ, because you are ignoring it. Same way ನಿಮ್ಮ ಪಾಸಿಟಿವಿಟಿ ಅಥವಾ ನಿಮ್ಮ ಪಾಸಿಟಿವ್ ಮೈಂಡ್ಸೆಟ್ನ ರೀಇನ್ಫೋರ್ಸ್ ಮಾಡುವಂತಹ ಈ ಅಫರ್ಮೇಷನ್ನೇ ನೀವು ಅದಕ್ಕೆ ನೀವು ಜಾಸ್ತಿ ಪವರ್ ಕೊಡ್ತಾ ಇದ್ದೀರಾ ಅಥವಾ ಅದನ್ನೇ ರಿಪೀಟ್ ಮಾಡ್ತಾ ಇದ್ದೀರಾ. ಒಂದ್ಸಲ, ಎರಡ್ ಸಲ ಅಥವಾ ಮೂರ್ ಸಲ ಅದು ಫೇಕ್ ಅನ್ಸ್ಬೋದು ಅಥವಾ ನಿಮ್ಗೆ ನಂಬಿಕೆ ಇಲ್ಲದೆ ಇರ್ಬೋದು. ಆಮೇಲೆ ಹೋಗ್ತಾ ಹೋಗ್ತಾ ಅದೇ ನಿಮ್ಗೆ ನಿಜ ಅನ್ಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ನೀವು ನಿಮ್ಮ ನೆಗೆಟಿವ್ ಬಿಲೀಫ್ ಏನಿರುತ್ತೆ ಅದನ್ನ ಅವಾಯ್ಡ್ ಮಾಡ್ತಾ ಹೋಗ್ತೀರಾ. ಅವಾಯ್ಡ್ ಅನ್ನೋದಕ್ಕಿಂತ ಇಗ್ನೋರ್ ಮಾಡ್ತಾ ಹೋಗ್ತೀರಾ. ಅದಕ್ಕೆ ನೀವು ಶಕ್ತಿ ಕೊಡಲ್ಲ, ಅದಕ್ಕೆ ನೀವು ಎನರ್ಜಿ ಕೊಡಲ್ಲ. ಆವಾಗ ಏನಾಗುತ್ತೆ, ಅಲ್ಟಿಮೇಟ್ಲಿ ಈ ಚಾಟರ್ ಏನಿರುತ್ತೆ, ಮೆಂಟಲ್ ಚಾಟರ್, ಡಿಸ್ಟರ್ಬ್ ಆಗಿರುವಂತಹ ಇಮೋಷನ್ಸ್ ಎಲ್ಲ ಡಿಕ್ರೀಸ್ ಆಗ್ತಾ ಹೋಗುತ್ತೆ. ಒಂದು ಪಾಯಿಂಟ್ ಆಫ್ ಟೈಮ್ ತನಕ ನೀವು ಏನೇ ಅಫರ್ಮೇಷನ್ ಹೇಳಿದ್ರು ತಕ್ಷಣ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಏನೇ ವಿಜುವಲೈಸ್ ಮಾಡಿದ್ರು ಕೂಡ ತಕ್ಷಣ ವರ್ಕ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ನಿಮ್ಮ ಬ್ರೈನ್ ಇರ್ಲಿ, ನಿಮ್ಮ ಮನ್ಸಿರ್ಲಿ, ಅದ್ರಲ್ಲಿ ಯಾವುದೇ ರೀತಿಯ ರೆಸಿಸ್ಟೆನ್ಸ್ ಇರಲ್ಲ.
ಇದರಲ್ಲಿ ಒಂದು ವಿಷಯ ತುಂಬ ಮುಖ್ಯ, ಪರ್ಸಿಸ್ಟೆನ್ಸ್ ಅಂತ ಅಂದರೆ ಜಸ್ಟ್ ನೀವು ಇವತ್ತು ಒಂದು ಅಫರ್ಮೇಷನ್ ಹೇಳಿದ ತಕ್ಷಣ ನಾಳೆ ನಿಮ್ಮ ಲೈಫ್ ಚೇಂಜ್ ಆಗಬೇಕು ಅಂತ ಅಲ್ಲ. ಹಾಗಂತ ಚೇಂಜ್ ಆಗಲಿಲ್ಲ ಅಂತ ಪಾಸಿಟಿವಿಟಿ ದಾರಿಯನ್ನು ಬಿಟ್ಟು ಬಿಡೋದಲ್ಲ. ನೆನ್ಪಿಡಿ, ಜೀವನದಲ್ಲಿ ಲಾಜಿಕ್ ತುಂಬ ಮುಖ್ಯ. ಲಾಜಿಕ್ ಜೊತೆ ಮ್ಯಾಜಿಕ್ ಏನಾದರೂ ಆ್ಯಡ್ ಆದರೆ ಆ ಲೈಫ್ ಇದೆ ಅಲ್ಲ, ಜೀವಿಸ್ಲಿಕ್ಕೆ ಒಂದು ರೀತಿ ಖುಷಿ. ಸೊ ಆದ ಕಾರಣ ಲಾಜಿಕ್ ಇರಲಿ, ಅಫ್ಕೋರ್ಸ್ ಲಾಜಿಕ್ ಇರಲೇಬೇಕು. ಜೊತೆಗೆ ಈ ಮ್ಯಾಜಿಕನ್ನು ಯೂಸ್ ಮಾಡಿ. ಈ ಮ್ಯಾಜಿಕ್ ಯೂಸ್ ಮಾಡ್ತಾ ಇರಬೇಕಾದ್ರೆ ತಕ್ಷಣಕ್ಕೆ ರಿಸಲ್ಟ್ ಸಿಗ್ಲಿಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊಳ್ಳೋದಲ್ಲ. ಬದಲಾಗಿ ಅಯ್ಯೋ ಬಿಡು, ಈ ಅಫರ್ಮೇಷನ್ ಏನು ಯೂಸೇ ಇಲ್ಲ ಅಥವಾ ಈ ವಿಜುವಲೈಸೇಷನ್ ಎಲ್ಲ ಸುಳ್ಳು, ಪರವಾಗಿಲ್ಲ, ವಿಜುವಲೈಸೇಷನ್ ಮಾಡಬೇಕಾದ್ರೆ ಡೇ ಒನ್ ಅಲ್ಲಿ ಬ್ಲರಿ ಇಮೇಜಸ್ ಬಂತ, it's okay. ಅಥವಾ ನಿಮ್ಮ ಡಿಸೈರೇ ಬೇರೆ, ಬಟ್ ವಿಜುವಲೈಸೇಷನ್ ಅಲ್ಲಿ ಬರ್ತಾ ಇರೋ ಪಿಕ್ಚರ್ಸೇ ಬೇರೆ, it's okay. ಒಂದು ದಿನ, 2 ದಿನ, 3 ದಿನ ನೀವು ಆದಷ್ಟು ಪಾಸಿಟಿವಿಟಿ ಕಡೆನೇ ನಿಮ್ಮ ಗಮನ ಇಟ್ಟಿದ್ದೇ ಆಗಿದ್ದೆ ಆ ನೆಗೆಟಿವ್ ಇಮೇಜಸ್ ಏನು ಅದು ಡಿಮಿನಿಷ್ ಆಗಲೇಬೇಕು. ಆ್ಯಂಡ್ ಆ ನೆಗೆಟಿವ್ ಇಮೇಜಸ್, ನೆಗೆಟಿವ್ ಬಿಲೀಫ್ ಹೋಗಲೇಬೇಕು. Because ನೀವು ಪವರ್ ಯಾವುದಕ್ಕೆ ಕೊಡ್ತಾ ಇದ್ದೀರಾ? ಪಾಸಿಟಿವಿಟಿಗೆ. ಪಾಸಿಟಿವಿಟಿಗೆ ನೀವು ಪವರ್ ಕೊಡ್ತಾ ಕೊಡ್ತಾ ಹೋದಾಗೆ ಈ ನೆಗೆಟಿವಿಟಿ ಎಲ್ಲೋ ಒಂದು ಕಡೆ, ಆ ನೆಗೆಟಿವ್ ಬಿಲೀಫ್ ಎಲ್ಲೋ ಒಂದು ಕಡೆ ಫಾಲ್ ಆಗಲೇಬೇಕು, ಆ ಡಿಲೀಟ್ ಆಗಲೇಬೇಕು. ಸೊ that ನಿಮಗೆ ನೀವು ಟೈಮ್ ಕೊಡೋದು ತುಂಬ ಇಂಪಾರ್ಟೆಂಟ್. ನೆನ್ಪಿಡಿ, ಪಾಸಿಟಿವಿಟಿ ದಾರಿಯಲ್ಲಿ ಒಂದು ಹೆಜ್ಜೆ ಇಟ್ಟಿದ್ದೀರಾ ಅಂತ ಅಂದರೆ ಹಿಂದೆ ಬರಬೇಡಿ. ಸೊ ಈ ಪಾಸಿಟಿವಿಟಿಯಲ್ಲಿ ನೀವು ಒಂದು ಹೆಜ್ಜೆ ಇಟ್ಟಿದ್ದು ಅದು ನಿಮಗೆ ಸರಿ ದಾರಿಗೆ ಕರ್ಕೊಂಡು ಹೋಗುತ್ತೆ, ಸರಿ ಡೆಸ್ಟಿನೇಷನ್ಗೆ ಕರ್ಕೊಂಡು ಹೋಗುತ್ತೆ. ಬದಲಾಗಿ ರಿಸಲ್ಟ್ ಸಿಗಲಿಲ್ಲ ಅಂದ ತಕ್ಷಣ ವಾಪಸ್ ಬರೋದಲ್ಲ, ಅಥವಾ ಈ ನೆಗೆಟಿವ್ ಆಲೋಚನೆ ಬರುತ್ತೆ ಅಂತ ಹೆದರ್ಕೊಳ್ಳೋದಲ್ಲ. ನೆಗೆಟಿವ್ ಆಲೋಚನೆ ನಿಮ್ಮನ್ನ ತಿಂದು ಹಾಕಲ್ಲ, ಬದಲಾಗಿ ಅದನ್ನ ಆಕ್ಸೆಪ್ಟ್ ಮಾಡಿ, it's okay. Negative thoughts ಬಂತ, ಅದು ನಿಮ್ಮದೇ ನೆಗೆಟಿವ್ ಥಾಟ್ಸ್, ಅದು ನಿಮ್ಮನ್ನ ತಿಂದು ಹಾಕಲ್ಲ ಅಥವಾ ಅದರಿಂದ ನಿಮ್ಗೆ ಏನು ಯಾವುದೇ ರೀತಿಯ ನೆಗೆಟಿವ್ ಸೈನ್ ಕೂಡ ಅಲ್ಲ. ಅದು ಇಷ್ಟು ದಿವಸ ನಿಮ್ಮ ಒಳಗಡೆ ಇದ್ದಿದ್ದು ಹೊರಗೆ ಬರ್ತಾ ಇದೆ, ಅಲೋ it to go, ಆಯ್ತಾ? ಹೊರಗಡೆ ನಿಮಗೆ ಈಗ ಯಾವುದೋ ಒಂದು ಫಿಯರ್ ಬಂತು, ಯಾವುದೋ ಒಂದು ನೆಗೆಟಿವ್ ಆಲೋಚನೆ ಬಂತು ಅಂತ ಅಂದ್ರೆ, yes dear negative thought, I accept you, I allow it to go. ನಿನ್ನ ನಾನು ಆಕ್ಸೆಪ್ಟ್ ಮಾಡ್ತೀನಿ, ನಿನ್ನನ್ನು ನಾನು ನನ್ನಿಂದ ಹೋಗ್ಲಿಕ್ಕೆ, ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ತೀನಿ, it's okay. So it's okay ಅಂತ ಹೇಳಿ. ಜೊತೆಗೆ ಎವ್ರಿ ಟೈಮ್ ನಿಮಗೆ ಫಿಯರ್ ಆಗ್ತಾ ಇದೆ ಅಂತ ತಿಳ್ಕೊಳ್ಳಿ, ಯಾವುದೇ ವಿಷಯದ ಬಗ್ಗೆ ಅಥವಾ ನೆಗೆಟಿವ್ ಥಾಟ್ಸ್ದೇ ಫಿಯರ್ ಆಗ್ತಾ ಇದೆ ಅಂತ, pat yourself, it's okay. ಈ ಬಾಡಿ ಲ್ಯಾಂಗ್ವೇಜ್ ಏನಿದೆ, ನಿಮ್ಮನ್ನು ನೀವು ಹಗ್ ಮಾಡೋದಾಗಿರ್ಬೋದು ಅಥವಾ ನಿಮ್ಮನ್ನು ನೀವು ಪ್ಯಾಟ್ ಮಾಡೋದಾಗಿರ್ಬೋದು, it's okay, it's okay, ನಾನಿದ್ದೀನಿ ನಿನ್ನ ಜೊತೆಗೆ, ಇದೆಲ್ಲ ನೆಗೆಟಿವ್ ಥಾಟ್ಸ್ ನಿನ್ಗಿಂತ ಪವರ್ಫುಲ್ಲ ಇಲ್ಲ, it's okay, ನಾನು ನಿನ್ನ ಜೊತೆಗಿದ್ದೀನಿ, ನಾನು ನಿನ್ನ ಜೊತೆಗಿದ್ದೀನಿ, ಏನೂ ಆಗಲ್ಲ, I am there with you, I am there with you ಅಂತ ಒಂದು ನಾಲ್ಕೈದು ಸಲ ಹೇಳಿ ನೋಡಿ. ಈ ಲೌಡ್ ವಾಯ್ಸಲ್ಲಿ yes I am there with you ಅಂತ ನೀವೇ ಹೇಳ್ಕೊಂಡು ನೋಡಿ. ಈ ಬಾಡಿ ಲ್ಯಾಂಗ್ವೇಜ್ ಏನಿದೆ, ಈ ಜೆಸ್ಚರ್ ಏನಿದೆ, ಪಾಸಿಟಿವ್ ಜೆಸ್ಚರ್ ನಿಮ್ಗೆ ಎಷ್ಟು ಶಕ್ತಿ ಕೊಡುತ್ತೆ ನಿಮಗೆ ಗೊತ್ತಾಗುತ್ತೆ. ರಿಮೆಂಬರ್, ಪಾಸಿಟಿವಿಟಿ ಕಡೆ ಒಂದು ಹೆಜ್ಜೆ ಇಟ್ಟಿದ್ದೀರಾ, ಸೊ ಅದು ಯಾವತ್ತೂ ಕೂಡ ಹಿಂದೆ ಬರೋ ಹಾಗಿಲ್ಲ, ಮುಂದೆ ಹೋಗ್ತಾನೆ ಇರಿ. ನಿಮ್ಮ ಡೆಸ್ಟಿನೇಷನ್ ತುಂಬ ಈಸಿಯಾಗಿ ಆರಾಮಾಗಿ ತಲುಪಿಯೇ ತಲುಪ್ತೀರಾ. ಲೈಫ್ ಇರೋದು ಖುಷಿ ಪಡ್ ನಿಮ್ಮ ಪಾಡಿಗೆ ನೀವು ಈ ಪಾಸಿಟಿವಿಟಿ ಅಭ್ಯಾಸ ಏನಿದೆ ಅದನ್ನು ಕಂಟಿನ್ಯೂ ಮಾಡಿ, ಎಲ್ಲೂ ಕೂಡ ಸ್ಟಾಪ್ ಮಾಡಬೇಡಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಖಂಡಿತ ತಿಳಿಸಿ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. Thank you so much.